ಹಲೋ, ಪಂದ್ಯ ಆರಂಭ.
First quarter final Jai Mahakali Chinchali versus Durga Shakti Savanur. Second quarter final S S A Haryana versus Lakshmi sports Ajra.
ಮತ್ತೊಮ್ಮೆ ಇಲ್ಲಿ ಕರ್ನಾಟಕದ ಹೆಮ್ಮೆ
ಏ ಪೂಜಾರಿ ಸರ್, ಏನಾಯ್ತು? ಅಲ್ಲ, ಮತ್ತೆ ಯಾವತ್ತು ಏನ್ ಮಾಡ್ಕೊತೀರಿ? ಒಂದು ಹಾಡ ಪುಸ್ತಕ. ನಮ್ಮ ರೆಫ್ರಿಜಿಂಗ್ ಮ್ಯಾಚ್ ಯಾವತ್ತೂ ಲೇಟ್ ಆಗಬಾರ್ದು, ಗೊತ್ತಿರ್ಲಿ.
ಕರ್ನಾಟಕ ಎರಡು ಪ್ರತಿಷ್ಠ ತಂಡಗಳು ಇಲ್ಲಿ ಮತ್ತೆ ಮಿಸ್ಟೇಕ್ ಆಗುತ್ತಾ ಇದೆ. ಒಂದು ಕಡೆ ಕರ್ನಾಟಕದ ಕಾಫಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಚಿಕ್ಕಮಗಳೂರು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ನಮ್ಮ ಬೆಳಗಾವಿ ಜಿಲ್ಲೆಯ ಅಥಣಿ ಒಂದು ಕಡೆ. ಎರಡು ಶೂನ್ಯರೊಂದಿಗೆ ಪಂದ್ಯ. Hello, third raid, decide raid.
Ramesh ಅಣ್ಣ, Government arts college Tamil Nadu. Tamil Nadu. ಹಾ, दोनों को दिया, किसका दिया, किसको दिया? ಯಾರು ಮಾಡಿದಿರಿ ನೋಡ್ರಿ. ಹಾ, ಫೋನ್ ಪೇ.
ಮೂರು ಒಂದರೊಂದಿಗೆ ಪಂದ್ಯ.
ಮತ್ತ ಅವ್ರು ಹೆಂಗ್ ಮಾಡಿದಾರೆ
ಹಲೋ,
ಕೇಳ್ರಿ ಅವ್ರಿಗೆ. ಯಾರು ಮಾಡಿದಿರಿ ನೋಡ್ರಿ ಮೊದ್ಲ. ಅಲ್ಲ, ಅವ್ರು ಮಾಡಿಲ್ಲ. ಐದು ಟೀಮ್ ಇದು ಗೊತ್ತಿರ್ಲಿ. ತಮಿಳ್ನಾಡು ಐದು ಟೀಮ್ ಇದು. ನೀವು ಯಾರು ಮಾಡಿದಿರಿ ನೋಡ್ರಿ ಮೊದ್ಲ ರಮೇಶಣ್ಣ.
ನಾಲ್ಕು ಒಂದರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಸರ, ಅವ್ರ ಟೀಮ್ ಬೇರೆ ಐತಿ, ಅದು ಬೇರೆ ಐತಿ. ಸರ್ಗಳ ಟೀಮ್ ಬೇರೆ ಐತಿ, ಅವ್ರ ಬೇರೆ ಐತಿ ಅಣ್ಣ.
ಯಾವುದೇ ಅಂಕವಿಲ್ಲದೆ ವಾಪಸಾತಿ ಆಗುತ್ತಾ ದಾಳಿಯಲ್ಲಿ. ಮತ್ತೊಮ್ಮೆ ದಾಳಿ ವಿಭಾಗದಲ್ಲಿ ಚಿಕ್ಕಮಗಳೂರು ತಂಡದ ಆಟಗಾರ್ತಿ. ನಾಲ್ಕು ಒಂದರೊಂದಿಗೆ ಪಂದ್ಯ. Third raid, do or die. ಅಂಕ ತರುವ ಒತ್ತಡದಲ್ಲಿ ಅಥಣಿ ತಂಡದ ಆಟಗಾರ್ತಿ. ಅಂಕ ತರಬೇಕು, ಇಲ್ಲ ಅಂಕಣದ ಆಚೆ ತಾವೇ ಹೋಗಬೇಕು ಎಂಬ ಕರೆ. ಅದ್ಭುತವಾಗಿರ್ತಕ್ಕಂಥ ಟ್ಯಾಕಲ್ ಆಗ್ತಾ ಇದೆ ಮತ್ತೊಮ್ಮೆ. Raid is out, one point Chikmagalur. ನಾಲ್ಕು ಎರಡರೊಂದಿಗೆ ಪಂದ್ಯ.
ಹಲೋ, ನಮ್ಮ ವಾಲಂಟಿಯರ್ಸ್ ನೋಡಿ, ಅಲ್ಲಿ ಒಂದು ಪೇಪರ್ ಹಚ್ಚ್ರಿ, ಅಲ್ಲಿ ಹುಳ ಆಗಿದ್ದು ಅಲ್ಲಿ ಲೈಟ್ ಎಣ್ಣೆ ತೋರಿಸಿ ಒಂದು ಪೇಪರ್ ಹಚ್ಚ್ರಿ.
First half first time out Chikmagalur.
ಎರಡು ಮೂರು ಪೇಪರ್ ಬಿಡ್ರಿ.
ನಾಲ್ಕು ಎರಡರೊಂದಿಗೆ ಪಂದ್ಯ. ಮತ್ತೊಮ್ಮೆ ದಾಳಿ ವಿಭಾಗದಲ್ಲಿ ಅಥಣಿ ತಂಡದ ಜೆರ್ಸಿ ನಂಬರ್ ಒನ್ ಆಟಗಾರ್ತಿ. Third raid, do or die ದಾಳಿ ಬರ್ತಾ ಇದೆ ಅಲ್ಲಿ. ಅದ್ಭುತ ಟ್ಯಾಕಲ್ ಆಗುತ್ತದೆ ಮತ್ತೊಮ್ಮೆ. ಐದು ಮೂರರೊಂದಿಗೆ ಪಂದ್ಯ. ಎರಡು ಅಂಕಗಳ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ ಅಥಣಿ ತಂಡ.
ಹಲೋ, ಇದು ಕಬಡ್ಡಿ ಕಬಡ್ಡಿ ವೈಭವ ಟೂ ತೌಸಂಡ್ ಟ್ವೆಂಟಿ ಫೈವ್.
ಆರು ಮೂರರೊಂದಿಗೆ ಪಂದ್ಯ. ಯಾವುದೇ ಅಂಕವಿಲ್ಲದೆ ವಾಪಸಾತಿ ಆಗ್ತಾ ಇದ್ದಾಳೆ.
ಅಥಣಿನ ಚಿಕ್ಕಮಗಳೂರ.
ಸೂಪರ್ ಟ್ಯಾಕಲ್ ಆನ್ ಆಗಿದೆ ಮತ್ತೊಮ್ಮೆ.
ಟಚ್ ಇಲ್ಲ ಅಂತೇಳಿ ಆಟಗಾರ್ತಿ ವಾದ, ಆದ್ರೆ ಟಚ್ ಆಗಿದೆ ಅಲ್ಲಿ. One point Chikmagalur. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಲ್ಲಿ. ಮತ್ತೊಮ್ಮೆ ಒಂದು ಬಿಗಿಯಾದ ಹಿಡಿತ ಬಂದ್ರೆ ಚಿಕ್ಕಮಗಳೂರು ತಂಡಕ್ಕೆ ಎರಡು ಅಂಕಗಳ ಗಳಿಸಬಲ್ಲ ಒಂದು ಅವಕಾಶ. ಸಮಯವನ್ನು ಬಳಸಿಕೊಳ್ತಾ ಇದ್ದಾರೆ. ಏಳು ನಾಲ್ಕರೊಂದಿಗೆ ಪಂದ್ಯ. ಎಸ್ ವಿರಾಮದ ನಂತರ ಮತ್ತೆ ಪಂದ್ಯ ಆರಂಭ. ಏಳು ನಾಲ್ಕರಲ್ಲಿ ಪಂದ್ಯ ಇಲ್ಲಿ ಆಗ್ತಾ ಇದೆ ಅಲ್ಲಿ. ಎಂತ ಟ್ಯಾಕಲ್ ಆಗ್ತಾ ಇದೆ ಅಲ್ಲಿ ಪ್ರೇಕ್ಷಕರ. Raid is out, one point Belagavi ಜಿಲ್ಲಾ ಅಥಣಿ. ಒಪ್ಪಂದಾರ ಅರ್ಧ ಜನ ಎದ್ದಾರೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಮತ್ತೊಮ್ಮೆ. ಒಂದು ಬಗೆಯಾದ ಹಿಡಿತ ಬಂದ್ರೆ ಇಲ್ಲಿ ಆಲ್ ಔಟ್ ಆಗುವ ಭೀತಿಯಲ್ಲಿ two point two is to four. ಹನ್ನೆರಡು ನಾಲ್ಕರೊಂದಿಗೆ ಪಂದ್ಯ. ಹದಿಮೂರು ಐದರೊಂದಿಗೆ ಪಂದ್ಯ. ಪ್ರಭುತ್ವ ಮುನ್ನಡೆ ಹತ್ತ ಕಾಯ್ದುಕೊಳ್ತಾ ಇದ್ದಾರೆ ಅಥಣಿ ತಂಡದ ಆಟಗಾರ್ತಿಯರು.
ಬೋನಸ್ ಜೊತೆಗೆ ವಾಪಸಾತಿಯನ್ನು ಕಂಡುಕೊಳ್ತಾ ಇದ್ದಾಳೆ. ಐದು ಹದಿನಾಲ್ಕರೊಂದಿಗೆ ಪಂದ್ಯ. ಈ ಪಂದ್ಯ ಅಥಣಿ ತಂಡದ ಪರವಾಗಿ ಹೋಗುತ್ತಾ ಇದೆ. ಸಮಯವನ್ನು ಬಳಸಿಕೊಳ್ತಾ ಇದ್ದಾರೆ. ಐದು ಹದಿನಾಲ್ಕರೊಂದಿಗೆ ಪಂದ್ಯ.
Jai Mahakali Chinchali versus Durga Shakti Savanur. Savanur versus Chinchali, ಇದು ನಿಮಗೆ ಎರಡನೇ ಕರೆ, ತಾವು ಸಿದ್ಧತೆಯಲ್ಲಿರಬೇಕು.
ಅಲ್ಲಿ ಐದು ಹದಿನಾಲ್ಕರೊಂದಿಗೆ ಪಂದ್ಯ. ಟಚ್ ಪಾಯಿಂಟ್ ಬರ್ತಾ ಇದೆ ಇಲ್ಲಿ. ಮತ್ತೆ ಅಂಕ ಪಟ್ಟಿಯಲ್ಲಿ ಒಂದು ಅಂಕದ ಸೇರ್ಪಡೆದೊಂದಿಗೆ ಹದಿನೈದು ಅಂಕಗಳ ಹತ್ತು ಅಂಕಗಳ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ ಅಥಣಿ ತಂಡ. ಇಲ್ಲಿ ಬಲಾಢ್ಯವಾಗಿರ್ತಕ್ಕಂಥ ದಾಳಿ ಆಗ್ತಾ ಇದೆ ಮತ್ತೊಮ್ಮೆ ಇಲ್ಲಿ. Two point Chikkamangaluru. ಆಹಾ, ಇಲ್ಲಿ ಕಲ್ಲು ಜಗ್ಗಾಟ. Raid is out, one point Kapinadu. ಏಳು ಹದಿನೈದರೊಂದಿಗೆ ಪಂದ್ಯ ಇನ್ ಫೇವರ್ ಆಫ್ ಅಥಣಿ.
ಹಲೋ, ನಿಂಗಪ್ಪನ ಹುಬ್ಬಳ್ಳಿಯವರು ವೇದಿಕೆ ಹತ್ರ ಬರಬೇಕು. ನಿಂಗಪ್ಪನ ಹುಬ್ಬಳ್ಳಿ ವೇದಿಕೆ ಹತ್ರ ಬರಬೇಕು.
ನಾವು ನಿನ್ನಿಂದ ಹೇಳ್ತಾ ಇದ್ದೀವಿ ಪ್ರೇಕ್ಷಕರೇ, ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಕಟಣೆ ಮತ್ತೆ ನಿಮ್ ಮುಂದೆ ಹೇಳ್ತಾ ಇದೀವಿ ಇಲ್ಲಿ. ಏನಂತಂದ್ರೆ, ಈ ಒಂದು ಕಪದಟ್ಟಿಯ ಮಹಿಳಾ ಮುಕ್ತ ಕಬಡ್ಡಿಯ ಪಂದ್ಯಾವಳಿಗೆ ಸುಮಾರು ಬೇರೆ ರಾಜ್ಯದ ಆಟಗಾರ್ತಿಯರಿಗೂ ಮತ್ತು ಬೇರೆ ಜಿಲ್ಲೆದ ಆಟಗಾರ್ತಿಯರಿಗೂ ಎರಡು ನೂರರಿಂದ ಮೂರ್ನೂರವರೆಗೆ ತಾವೇ ತಮ್ಮ ತಮ್ಮ ಸ್ವಂತ ಖರ್ಚಿನೊಳಗ ಇವತ್ತ ಆಟಗಾರ್ತಿಗೆ ಇರಾಕ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀಯುತ ಚನ್ನಬಸಪ್ಪ ಹುಬ್ಬಳ್ಳಿ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ.
ಅದ್ಭುತವಾಗಿರ್ತಕ್ಕಂಥ ಟ್ಯಾಕಲ್ ಆಗುತ್ತದೆ ಮತ್ತೊಮ್ಮೆ. Raid is out, one point to Athani. Last remaining three minute. ಎಂಟು ಹದಿನಾರರೊಂದಿಗೆ ಪಂದ್ಯ. ಬೋನಸ್ ವಾಪಸಾತಿ. ಅದ್ಭುತವಾಗಿರ್ತಕ್ಕಂಥ ಟ್ಯಾಕಲ್ ಆಗುತ್ತದೆ ಮತ್ತೊಮ್ಮೆ. ರೈಡ್ is out. ಮತ್ತೆ ಬೆಳಗಾವಿ ಜಿಲ್ಲಾ ಅಥಣಿ ತಂಡಕ್ಕೆ ಒಂದು ಅಂಕ. ಎರಡು ಸಾವಿರ ಇಪ್ಪತ್ತೈದರ ರಾಜ್ಯ ಮಟ್ಟದ ಮಹಿಳಾ ಮುಕ್ತ ಕಬಡ್ಡಿ ಪಂದ್ಯಾವಳಿಯ ಪ್ರಥಮ ಬಹುಮಾನದ ಆಯೋಜಕರು ಆಗಿರ್ತಕ್ಕಂಥ ಶ್ರೀಯುತ ಶಿವಪ್ಪಗೌಡ ನ್ಯಾಮಗೌಡರು ನಲವತ್ತು ಸಾವಿರ ಕೊಡುಗೆದಾರರು ಆಗಿದ್ದಾರೆ. ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಅಭಿಮಾನಿಗಳೇ. ಅದೇ ರೀತಿಯಾಗಿ ಈ ಒಂದು ಪಂದ್ಯಾವಳಿಯ ದ್ವಿತೀಯ ಬಹುಮಾನದ ಆಯೋಜಕರು ಆಗಿರ್ತಕ್ಕಂಥ ಮೂವತ್ತು ಸಾವಿರ ಕೊಡುಗೆದಾರರು ಆಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಶಿವನಗೌಡ ಪಾಟೀಲ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಯಾದವಾಡ, ಶ್ರೀಯುತ ಶೇಖರಣ್ಣ ದುರ್ಗಣ್ಣವರ್ ಸಾಕಿನ್ ಗುಲ್ಗಂಜಿಕೊಪ್ಪ, ಶ್ರೀಯುತ ಹನುಮಂತಣ್ಣ ಮಳ್ಳಿ ವಿದ್ಯುತ್ ಗುತ್ತಿಗೆದಾರರು, ಆ ಮಹಿಳೆಯರು ಕೂಡ ಈ ಪಂದ್ಯಾವಳಿಯ ದ್ವಿತೀಯ ಬಹುಮಾನದ ಆಯೋಜಕರು ಮೂವತ್ತು ಸಾವಿರ ಕೊಡುಗೆದಾರರಾಗಿದ್ದಾರೆ. ಆ ಮಹಿಳೆಯರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಅಭಿಮಾನಿಗಳೇ. ಅದೇ ರೀತಿ.
Last time last time final call for Jai Mahakali Chinchali versus Durga Shakti Savanur.
Hello hello.
Savanur ಮತ್ತು ಚಿಂಚಲಿ ಈ ಎರಡು ತಂಡದವರು ಮೈದಾನದಲ್ಲಿ ಬರಬೇಕು.
ಈ ಒಂದು ಕ- ಈ ಒಂದು ಕಬಡ್ಡಿ ವೈಭವ ಯಶಸ್ವಿ ಆಗಬೇಕಾದರೆ ದಾನಿಗಳ ಪಾತ್ರ ಮುಖ್ಯವಾಗುತ್ತದೆ.
ಬನ್ನಿ.
ಈ ಪಂದ್ಯಕ್ಕೆ ಸಹಾಯಧನ ಮಾಡಿದ್ದ ಶ್ರೀ ಮಂಜು ಹುಣಸಿಕಟ್ಟಿ ಅನ್ನೋರು ವೇದಿಕೆ ಮ್ಯಾಟ್ ನಂತರ ಬರಬೇಕು. ಹಾಗೆ ಮಲ್ಲಪ್ಪ ಹುನಗುಂದವರು ಬರಬೇಕು. ಶ್ರೀ ಶಿವಾನಂದ್ ಗಾಣಿಗೇರವರು, ಶ್ರೀ ಅರ್ಜುನ್ ದೇಸಾಯಿ ಅವರು.